ಬೆಳಗಾವಿ ಬಾರ್ ಅಸೋಸಿಯೇಷನ್ನ ಸದಸ್ಯ ವಕೀಲ ಬಸವರಾಜ್ ಜಿರ್ಲಿ ಅವರ ವಿರುದ್ಧ ಒಂದು ಮಹಿಳಾ ವಕೀಲರು ಮಾಡಿರುವ ಆರೋಪವನ್ನು ಖಂಡಿಸಲು ಸೋಮವಾರ ಅಸೋಸಿಯೇಷನ್ನಿಂದ ಪ್ರತಿಭಟನೆ ನಡೆಸಲಾಯಿತು. ಅಟ್ರಾಸಿಟಿ ಕಾಯ್ದೆಯ ಅಡಿ ದಾಖಲಾದ ಎಫ್ಐಆರ್ ಬಗ್ಗೆ ಸೂಕ್ತ ಪರಿಶೀಲನೆ ಮಾಡದೆ ಪ್ರಕರಣವನ್ನು ದಾಖಲಿಸಲಾಗಿದೆ ಎಂದು ವಕೀಲರು ಆರೋಪಿಸಿದ್ದಾರೆ. ಬಾರ್ ಅಸೋಸಿಯೇಷನ್ನ ವಕೀಲರು ಶಹಾಪುರ ಮಾರ್ಕೆಟ್ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿ ಪೊಲೀಸರು ತನಿಖೆ ಮಾಡದೆ ಎಫ್ಐಆರ್ ದಾಖಲಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳ ಮೂಲಕ ಗೃಹ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದರು.
ಬೆಳಗಾವಿ, ಇದು ಬೆಳಗಾವಿ ಬಾರ್ ಅಸೋಸಿಯೇಷನ್ ವತಿಯಿಂದ ಇವತ್ತೇನು ನಾವು ಬೈಕಾಟ್ ಮಾಡ್ತಾ ಇದ್ದೇವೆ, ಮುಷ್ಕರ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇಲ್ಲಿ ಬೆಳಗಾವಿಯಲ್ಲಿ ಕೆಲವು ನಕಲಿ ವಕೀಲರಿದ್ದಾರೆ. ನಕಲಿ ವಕೀಲರು ಅಂತಂದರೆ ಅವ್ರದ್ದು KSBCದ ಎಕ್ಸಾಮ್ ಪಾಸ್ ಆಗಿಲ್ಲ, KSBCದ ಏನು ರಿಕ್ವೈರ್ಮೆಂಟ್ ಇರುತ್ತೆ ಆ ಪ್ರಕಾರ ಒಂದು ಡಾಕ್ಯುಮೆಂಟ್ ಕೊಟ್ಟಿಲ್ಲ, ಅವ್ರ ಎಕ್ಸಾಮ್ ಪಾಸ್ ಆಗಿಲ್ಲ. AIBA ಅಸೋಸಿಯೇಷನಿಂದ ಕಂಡಕ್ಟ್ ಮಾಡ್ತಾರಂತ ಎಕ್ಸಾಮಲ್ಲಿ ಪಾಸ್ ಆಗಿಲ್ಲ. ಅವರು ತಾವು ವಕೀಲರಂತ ಇಲ್ಲಿ ಜನರಿಗೆ ಒಂದು ತಪ್ಪು ತಿಳುವಳಿಕೆ ಕೊಟ್ಟು ಕೇಸ್ ತೊಗೊಂಡು ಕೇಸ್ ನಡೆಸ್ತಾ ಇದ್ದಾರೆ. ಬೇರೆಯವರು ವಕಾಲತ್ತು ಹಾಕಿ ತಾವು ವಕೀಲರಂತ ಕೊಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಾನು ಬೆಳಗಾವಿ ಜನರಿಗೆ ಕೇಳೋದು ಏನಪ್ಪ ಅಂತಂದರೆ, ಇಂಥ ಮೂರು ವಕೀಲರು ಯಾರಿದ್ದಾರೆ ಅವರ ವಿರುದ್ಧ ಕ್ರಮ ತಗೋಬೇಕಂತ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಅದೇ ರೀತಿ ದಯವಿಟ್ಟು ಬೆಳಗಾವಿ ಜನರಿಗೆ ಒಂದು ಮನವಿ ಏನಪ್ಪ ಅಂತಂದರೆ, ಈ ಮೂರು ವಕೀಲರಿಂದ ದೂರ ಇರಬೇಕು. They should not waste their money, energy and time by giving a money or something to the documents of these people. ಯಾಕಂದರೆ they are totally fake advocates. We are making sir. ಈಗ ಏನಾಗಿದೆ, ನಾವು ಇವರು ನಕಲಿ ಅಡ್ವೊಕೇಟ್ ಆಗಿರೋದ್ರಿಂದ, ಯಾಕಂದರೆ ಇದರಲ್ಲಿ ಏನಾಗಿದೆ, ನಾವು ಅವ್ರ ವಿರುದ್ಧ ಪೊಲೀಸರಿಗೆ ನಾವು ಹೇಳಿದಾಗ ಕ್ರಮ ತಗೊಳ್ಳಿಲ್ಲ, KSBC ಕೂಡ ಕ್ರಮ ತಗೊಳ್ಳಿಲ್ಲ, ಇಲ್ಲಿ ಬೆಳಗಾವಿ ಬಾರ್ ಅಸೋಸಿಯೇಷನ್ ಯಾರು ಅಧ್ಯಕ್ಷರಿದ್ದಾರೆ ಅವರು ಕೂಡ ಕ್ರಮ ತಗೊಳ್ಳಿಲ್ಲ. ಲಾಸ್ಟಿಗೆ ನಾವು ಕೋರ್ಟಿಗೆ ಬಂದು ಪ್ರೈವೇಟ್ ಕಂಪ್ಲೇಂಟ್ ಹಾಕಿದ್ವಿ. ಹಿಂಗೆ ಇವರು ಫೇಕ್ ಅಡ್ವೊಕೇಟ್ ಇದ್ದಾರೆ, 420K 465 ಕೇಸಲ್ಲಿ ಅದೆಲ್ಲ ಹಾಕಿದ್ವಿ ನಾವು. ಅದ್ರ ಪ್ರಕಾರ ಈಗ ಅದು ಕೇಸ್ ಯಾವಾಗ ನಾವು ಪ್ರೈವೇಟ್ ಕಂಪ್ಲೇಂಟ್ ಹಾಕಿದ್ವಲ್ಲ, to take the personal grudge, ಅವ್ರ ವಿರುದ್ಧ ಯಾರು ಈಗ ಹಾಕಿದಾರಲ್ಲ ಒಬ್ಬ ವಕೀಲರು, ಅವರು ನನ್ನ ಮೇಲೆ ಸುಮ್ಮ ಸುಮ್ಮನೆ ಲೈಂಗಿಕ ಇದನ್ನು ಮಾಡಿದರು, ರೇಪ್ ಮಾಡಿದ್ರು ಅಂತ ಸುಳ್ಳು ಸುಳ್ಳು ಕೇಸ್ ಹಾಕ್ತಾಯಿದ್ದಾರೆ. ಯೂಸಿಂಗ್ the atrocity ಅಂದರೆ ಯೂಸಿಂಗ್ the cost. ಯಾರು ಈಗ ಏನು ನಾವು ಸೋನಿಯಾ ಧಾರ ಅಂತಿದಾರಲ್ಲ, ಅವರು ಬಸವರಾಜ್ ಜರ್ಲಿ ವಿರುದ್ಧ ಸುಳ್ಳು ಸುಳ್ಳು ಕೇಸ್ ಹಾಕ್ತಾ ಇದ್ದಾರೆ. ಅದನ್ನು ನಾವು ಬಹಿಷ್ಕರಿಸಬೇಕು. ಯಾಕಂದರೆ ಈ ರೀತಿ ಒಂದು ವಿಚಾರಣೆ ಮಾಡದೆ ಪೊಲೀಸರು ಕೂಡ ಯಾವುದೇ ನೋಟಿಸ್ ಕಳಿಸಿದೆ, ಮುಂಚಿತ ನೋಟಿಸ್ ಕಳಿಸಿದೆ. ಯಾಕಂದರೆ section 41 of Advocacy Act 1961 ಪ್ರಕಾರ ಅದರೊಳಗೆ ಏನಿದೆ, before taking any action against the advocate they have to issue the notice to the advocate. ಅದು ಮಾಡಿಲ್ಲ. ಅದನ್ನು ಕೇಳದೆ, ಗಮನಕ್ಕೆ ತರದೆ ಡೈರೆಕ್ಟ್ ತಮಗೆ ತಿಳಿದಂಗೆ ಅವರು ತಮ್ಮ ಪೊಲೀಸ್ ಕಾರ್ಯವೈಖರಿ ಮಾಡಿದ್ದಾರೆ. ಇದರಲ್ಲಿ ಪೊಲೀಸರು ಯಾರು ಇನ್ಫ್ಲೂಯೆನ್ಸಲ್ಲಿದ್ದಾರೆ, ಒತ್ತಡದಲ್ಲಿದ್ದಾರೆ ನಮ್ಗೆ ಗೊತ್ತಿಲ್ಲ. ಅದನ್ನು ಇದು ಪೂರ್ತಿ ಎನ್ಕ್ವೈರಿ ಆಗಬೇಕು. ಅದಕ್ಕೆ ಮಾನ್ಯ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥವ್ರು ಇವಂಥ ಅಧಿಕಾರಿಗಳ ವಿರುದ್ಧ ಕ್ರಮ ತಗೋಬೇಕನ್ನೋದು ನಮ್ಮ ಮನವಿ. ಹಾಗೆಯೇ ಜನರಲ್ಲಿ, ಬೆಳಗಾವಿ ಜನರಲ್ಲಿ ಒಂದು ಅಪೀಲ್ ಅಪ್ಪ ಅನ್ನೋದು ಮನವಿ ಏನಪ್ಪ ಅಂತಂದರೆ, ಇಂಥ ಮೂರು ಅಡ್ವೊಕೇಟ್, ಫೇಕ್ ಅಡ್ವೊಕೇಟ್ ಏನಿದ್ದಾರೆ, ನಕಲಿ ವಕೀಲರಿಂದ ತಾವು ವಂಚಿತರಾಗಬೇಡ್ರಿ.
ಒಂದು ಸೋನಿಯಾ ಧಾರಾ, ಪ್ರತಿಭಾ ಕದಂ ಮತ್ತು ನಿಜಾಮಿ ಅಂತ 3 ಜನ ಇದ್ದಾರೆ. ಇವರು ಏನು ಹೇಳಿದ್ದಾರೆ, ಇವರೆಲ್ಲ ನಕಲಿ ವಕೀಲರು. ಇವ್ರು ಯಾರು ಅಡ್ವೊಕೇಟ್ ಪಾಸ್ ಆಗಿಲ್ಲ. ದಯವಿಟ್ಟು ಇಂಥವ್ರಿಂದ ಜಾಗೃತರಾಗಿರಬೇಕು. ಈ ತಮ್ಮ ಯಾವುದು ದುಡ್ಡು ಯಾವುದು ಪೋಲ್ ಆಗದಂಗೆ ಇವ್ರ ಕಡೆ ಕೊಟ್ಟು ಹಿಂದೆ ಓಡಾಡಬೇಡ್ರಿ. ಯಾಕಂದ್ರೆ ನಾಳೆ ಜವಾಬ್ದಾರಿ ವಕೀಲರಿಗೆ ಬ್ಲೇಮ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಗಮನ ತರ್ತಾ ಇದ್ದೀವಿ, ಅದಕ್ಕೆ ಜಾಗೃತರಾಗ್ರಿ ಅಂತ ನಾ ಕೇಳ್ತಾ ಇದ್ದೀವಿ. ಸರ್, ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು. ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಏನು ಕಂಪ್ಲೇಂಟ್ ತೊಗೊಳ್ಳಿಲ್ಲ. ನಾವು ಮತ್ತು ಇಲ್ಲಿ ಮುಂಚೆ ಇರತಕ್ಕಂಥ ಮಾನ್ಯ ನ್ಯಾಯಾಧೀಶರು, ಜಿಲ್ಲಾ ನ್ಯಾಯಾಧೀಶರು ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ವಿಠಲ್ ಹವನ್ ಅವರಿಗೆ ಕಳಿಸಿ ಡಾಕ್ಯುಮೆಂಟ್ ವೆರಿಫೈ ಮಾಡೋಕೆ ಹೇಳಿದರು. ಮತ್ತು ಯಾಕೆ ಮಾಡಲಿಲ್ಲ ಆ ಟೈಮಲ್ಲಿ? ಅವಾಗ ಯಾಕೆ ಮಾಡಲಿಲ್ಲ? ಡಾಕ್ಯುಮೆಂಟ್ ಯಾಕೆ ಮಾಡಬೇಕಾಗಿತ್ತು, ಮಾಡಲಿಲ್ಲ ಯಾಕೆ ಅವರು? Why he has fail to verify the documents of that lady? ಅವಾಗ ಮಾಡಲಿಲ್ಲ. ಮತ್ತು ಈಗ ಇವ್ರು ಏನೋ ಹೇಳ್ತಾರಂತ ಅಂದ್ಬಿಟ್ಟು immediately they have register the FIR. ಅದು ವಿತ್ ರಾಂಗ್ ಸೆಕ್ಷನ್. ಅದು ಮತ್ತೆ 376, 354 ಹಾಕಿದ್ದಾರೆ. ಅವರು ಒಂದು ಲಿಫ್ಟಲ್ಲಿ ಹೋಗ್ತಿರ್ಬೇಕಾದ್ರೆ 8 ಸೆಕೆಂಡಲ್ಲಿ ಯಾರಾದರೂ ರೇಪ್ ಮಾಡೋಕ್ಕೆ ಸಾಧ್ಯನಾ? ತಾವು ಯೋಚನೆ ಮಾಡಬೇಕು. ಅದಕ್ಕೆ ಹೇಳ್ತಾ ಇರೋದು, ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂತಂದರೆ, ಇವತ್ತು ನ್ಯಾಯವಾದಿಗಳೇ ಇವತ್ತು ನ್ಯಾಯ ಕೇಳುವಂಥ ಪರಿಸ್ಥಿತಿ ಬಂದಿದೆ. ಇನ್ನು ಇವಾಗ ಈ ರೀತಿ ಬಂದಾಗ ನಾವು ಜನರಿಗೆ ನ್ಯಾಯ ಕೊಡ್ತೇವೆ ಅನ್ನೋದು ನಾವು ಆತ್ಮಸಾಕ್ಷಿ ಮಾಡ್ಕೊಳ್ಳೋಂಥ ಒಂದು ಕಾಲ ಬಂದಿದೆ. ದಯವಿಟ್ಟು ನಮ್ಮದು ಒಂದು ಮನವಿ ಏನಪ್ಪ ಅಂತಂದರೆ, ಇಂಥ ಯಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ ಅವರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಷ್ಠೆಯಿಂದ ಮಾಡಿಲ್ಲ, ಅದು ಕೂಡ ಎನ್ಕ್ವೈರಿ ಆಗಬೇಕು. ಪೊಲೀಸ್ ಕಮಿಷನರ್ ಇಂಥ ಅಧಿಕಾರಿಗಳ ವಿರುದ್ಧ ಕ್ರಮ ತಗೋಬೇಕು. ಮತ್ತು ಈಗ ಹೇಳಿರ್ತಕ್ಕಂಥ 3 ಯಾರು ವಕೀಲರು ಇದ್ದಾರಲ್ಲ ಅವ್ರ ವಿರುದ್ಧನೂ ಕ್ರಮ ತಗೋಬೇಕು. ಅವ್ರದ್ದು ಇಲ್ಲಿ ಬೆಳಗಾವಿ ಬಾರ್ ಅಸೋಸಿಯೇಷನಲ್ಲಿ ಅವ್ರು ಪ್ರಾಕ್ಟೀಸ್ ಮಾಡೋಕ್ಕೆ ಅಲೋ ಮಾಡಿಕೊಡ್ಬಾರ್ದು ಅನ್ನೋದು ನಮ್ಮ ಮನವಿ. ಜನರಿಗೆ ನಾವು ಮನವಿ ಮಾಡ್ಕೋದು ಇಷ್ಟೇ ಅಂತಂದರೆ, ಈ 3 ವಕೀಲರು ಪೇ ಕೊಡ್ಬೇಕಿದ್ರಿಂದ ಸ್ವಲ್ಪ ಜಾಗೃತರಾಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಇರೋದು. ವಿಠಲ್ ಉಪ್ರಿ, ಬೆಳಗಾವಿ.
ಈ ಆರೋಪವನ್ನ ತಳ್ಳಿಹಾಕಿ ಬಸವರಾಜ್ ಜಿರ್ಲಿ ಅವರ ಮೇಲೆ ದೂರು ಸ್ವೀಕರಿಸುವ ಸಂದರ್ಭದಲ್ಲಿ ಪೊಲೀಸರು ನಿಷ್ಪಕ್ಷಪಾತವಾಗಿ ನಡೆದುಕೊಳ್ಳಲಿಲ್ಲ ಅಂತ ವಕೀಲರು ಹೇಳಿದ್ದಾರೆ. ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮುಂದುವರಿಸಲು ಬಾರ್ ಅಸೋಸಿಯೇಷನ್ ತೀರ್ಮಾನಿಸಿದೆ. Vinod Kolkar, KNN Kannada, Belagavi.